ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕಾಳಿಕಾಂಬ ಶ್ರಮಿಕ ನಗರದ ನಿವಾಸಿಗಳು ನಡೆಸುತ್ತಿದ್ದ ಹೋರಾಟಕ್ಕೆ ಜಿಲ್ಲಾಡಳಿತ ಸ್ಪಂದಿಸಿರುವುದರಿಂದ ಹೋರಾಟವನ್ನು ಕೈಬಿಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಸ್ಪಂದಿಸಿ ಸರ್ಕಾರದ ಮಟ್ಟದಲ್ಲಿ ಸಂಘಟನೆಯ ರಾಜ್ಯ ಸಮಿತಿ ತಂಡ ಹಾಕಿದ ಶ್ರಮದಿಂದ ಮತ್ತು ಉಚ್ಚ ನ್ಯಾಯಾಲಯ ಬಡಜನರ ಪರವಾಗಿ ಎರಡು ಬಾರಿ ತೀರ್ಪು ನೀಡಿ ಸಂವಿಧಾನದ ಹಕ್ಕುಗಳನ್ನು ಎತ್ತಿ ಹಿಡಿದಿರುವ ನ್ಯಾಯಾಲಯದಿಂದ ಜನರ ಪರವಾಗಿ ಗೆಲುವು ದೊರಕಿದೆ. ಮಂಡ್ಯ ಜಿಲ್ಲಾಡಳಿತವೂ ಸಹ ಜಿಲ್ಲಾಧಿಕಾರಿ ಒಳಗೊಂಡಂತೆ ಬಡಜನರ ಪರವಾಗಿ ನಿಂತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯೂ ಸಹ ಈ ಬಾರಿ ಬಡಜನರ ಪರವಾಗಿ ಗಟ್ಟಿಯಾಗಿ ನಿಂತಿದ್ದರಿಂದ ಸಾಕಷ್ಟು ಕೆಲಸ ಕಾರ್ಯಗಳು ಗೆಲುವಿನ ಹಂತಕ್ಕೆ ಬಂದಿವೆ. ಪ್ರತಿಭಟನಾ ಸ್ಥಳಕ್ಕೆ ಎ ಸಿ ಶಿವಾನಂದಮೂರ್ತಿ, ತಹಸೀಲ್ದಾರ್ ವಿಶ್ವನಾಥ್ ಹಾಗೂ ಅನೇಕ ಅಧಿಕಾರಿಗಳು ಭೇಟಿ ನೀಡಿದ್ದರು.
ಈಗ ನೀವೇನು ಮಂಡ್ಯ ಗ್ರಾಮದಲ್ಲಿ ನಮ್ಮ ಕಾಳಿಕಾಂಬ ಸೇವಾ ಸಮಿತಿ ಹೆಸರಿನಲ್ಲಿ ಇದ್ದಂಥ ಆರ್ ಟಿ ಸಿಯನ್ನ ಸರ್ವೆ ನಂಬರ್ ಎಂಟುನೂರ ನಲವತ್ಮೂರರಲ್ಲಿ ಎಂಟೂವರೆ ಗುಂಟೆ ಮತ್ತು ಎಂಟುನೂರ ನಲವತ್ನಾಲ್ಕರಲ್ಲಿ ಹನ್ನೊಂದುವರೆ ಗುಂಟೆ ಆರ್ ಟಿ ಸಿನ ಮಾಡಿಕೊಟ್ರೆ ಸ್ಲಮ್ ಬೋರ್ಡ್ ಅವರು ನೆಕ್ಸ್ಟ್ ಅವರು ಪ್ರೋಸೆಸ್ನ ಮಾಡ್ತಾರೆ. ಸ್ಲಮ್ ಬೋರ್ಡ್ ಅವ್ರು ಏನೇ ಕೆಲಸ ಮಾಡ್ಬೇಕಾದ್ರೆ ಅವ್ರ ಹೆಸರಿಗೆ ನಾವು ಆರ್ ಟಿ ಸಿನ ಮಾಡ್ಕೊಡ್ಬೇಕು, ಹಕ್ಕುಪತ್ರ ಕೊಡಬೇಕು. ಇದು ಬಹಳ ವರ್ಷಗಳ ನಿಮ್ಮ ಹೋರಾಟದ ಫಲವಾಗಿ ಅದು ಕೋರ್ಟಲ್ಲೂ ಕೂಡ ನಿಮ್ಮಂತೆ ಆಗಿರೋದ್ರಿಂದ ನಾವು ಏನು ಕಾಳಿಕಾಂಬ ಸೇವಾ ಸಮಿತಿ ಹೆಸರಿಗಿತ್ತು ಆರ್ ಟಿ ಸಿ, ಅದನ್ನ ನಾವು ಈಗ ಕರ್ನಾಟಕ ಕೊಳಗೇರಿ ಮಂಡಳಿ ಹೆಸರಿಗೆ ಆರ್ ಟಿ ಸಿನ ನಾವು ಆರ್ ಟಿ ಸಿ ಮಾಡ್ಕೊಟ್ಟಿದ್ದೀವಿ. ನೆನ್ನೆನೆ ನಾವು ಸಿದ್ದರಾಜ್ ಫೋನ್ ಮಾಡಿ ಹೇಳ್ದೋ ಆರ್ ಟಿ ಸಿ ಮಾಡ್ಕೊಟ್ಟಿದ್ದೀವಿ ಅಂತ. ಈಗ ಅದೇ ರೀತಿ ನಾವು ಆರ್ ಟಿ ಸಿನ ನಾವು ಹಸ್ತಾಂತರ ಮಾಡ್ತಾ ಇದೀವಿ. ನೆಕ್ಸ್ಟ್.
ಸರ್ವೆ ನಂಬರ್ ಎಂಟು ನಲವತ್ತ್ಮೂರು ನಲವತ್ತ್ನಾಲ್ಕರಲ್ಲಿ ಇಪ್ಪತ್ತು ಗುಂಟೆ ಜಾಗವನ್ನು ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಆರ್ ಟಿ ಸಿಯನ್ನು ಇಂಡೀಕರಣ ಮಾಡಿ ಜನರ ಹೋರಾಟದ ಸ್ಥಳಕ್ಕೆ ಬಂದು ಹಸ್ತಾಂತರ ಮಾಡಿದರು. ನಂತರ ಜಿಲ್ಲಾಡಳಿತಕ್ಕೆ ಅಭಿನಂದನೆ ಸಲ್ಲಿಸಲಾಯಿತು. ಜೊತೆಗೆ ಸಿಹಿ ತಿನ್ನಿಸಿ ಕಾಳಿಕಾಂಬ ಶ್ರಮಿಕ ಜನರು ಸಂಭ್ರಮಿಸಿದರು. ಇಪ್ಪತ್ತು ವರ್ಷಗಳ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಗೆಲುವು ಸಿಕ್ಕಿರುವುದಕ್ಕೆ ಎಲ್ಲ ಸಂಘಟಕರಿಗೂ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಿದ್ದರಾಜು ಹಾಗೂ ಜಾಗೃತ ಕರ್ನಾಟಕ ಮುಖಂಡರಾದ ಸಂತೋಷ್, ಮಹಿಳಾ ಮುನ್ನಡೆಯ ಶಿಲ್ಪಾ, ಕರ್ನಾಟಕ ಜನಶಕ್ತಿಯ ಮುಖಂಡರಾದ ರಾಜು, ಜನಾರ್ದನ್, ಇಲ್ಲಿದ್ ಪಾಷಾ ಮತ್ತು ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟದ ಮುಖಂಡರಾದ ಸುಮತಿ, ಸುಬ್ರಹ್ಮಣ್ಯ, ಗೋಪಾಲ್, ಶಿವಲಿಂಗಣ್ಣ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದು, ಇಬ್ಬರೂ ಅನ್ಯೋನ್ಯವಾಗಿ ದೆಹಲಿಗೆ ಹೋಗಿ ತೀರ್ಮಾನ ಮಾಡಿಕೊಂಡು ಬರ್ತಾರೆ ಅಂತ ನಾಗಮಂಗಲದಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ ನೀಡಿದ್ದಾರೆ. ರಾಜ್ಯದಲ್ಲಿ ಪವರ್ ಶೇರಿಂಗ್ ಜಟಾಪಟಿ ಹಿನ್ನೆಲೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು, ಇವತ್ತು ಸಿಎಂ ಡಿಸಿಎಂ ಇಬ್ಬರು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ನಲ್ಲಿ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದರು. ಬಹುಶಃ ಇಬ್ಬರು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ದಾರೆ. ನಮಗೆ ಪಕ್ಷ ಮುಖ್ಯ, ನಾವು ಬಿಜೆಪಿಯವರ ಥರ ಕಿತ್ತಾಡಲ್ಲ ಅಂತ ಹೇಳಿದರು. ನಮ್ಮ ಪಕ್ಷದಲ್ಲಿ ಶಿಸ್ತಿದೆ, ನಾಯಕತ್ವಕ್ಕೆ ಬೆಲೆ ಇದೆ. ಖರ್ಗೆ, ರಾಹುಲ್ ಗಾಂಧಿ, ವೇಣುಗೋಪಾಲ್ ಮೇಡಮ್ ಇವರೆಲ್ಲ ಏನು ತೀರ್ಮಾನ ಮಾಡಿ ತಗೋತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿದರು. ದೆಹಲಿಯಲ್ಲಿ ಇಬ್ಬರನ್ನು ಕೂರಿಸಿ ಇವರೆಲ್ಲ ಕುರಿತು ತೀರ್ಮಾನ ಮಾಡ್ತಾರೆ. ಸರ್ಕಾರ, ಪಕ್ಷ ಎಲ್ಲವೂ ಯಾವುದೇ ಗೊಂದಲ ಇಲ್ಲದೆ ಸುಗಮವಾಗಿ ನಡೆಯುತ್ತೆ. ಇವತ್ತು ಇಬ್ಬರನ್ನೂ ಅನ್ಯೋನ್ಯವಾಗಿ ದೆಹಲಿಗೆ ಹೋಗಿ ತೀರ್ಮಾನ ಮಾಡ್ಕೊಂಡು ಬರ್ತಾರೆ ಅಂತ ಚಲುವರಾಯಸ್ವಾಮಿ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಇಬ್ಬರು ಬೆಳಗ್ಗೆ ತಿಂಡಿಗೆ ಸೇರಿದ್ದಾರೆ. ಇಬ್ಬರೂ ಏನು ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಆದರೆ ಬಹುಶಃ ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಇಬ್ಬರು ಬದ್ಧ ಅಂತ ಹೇಳಿದ್ದಾರೆ. ಪಕ್ಷ ಮುಖ್ಯ ಅಂತ ಹೇಳಿದ್ದಾರೆ. ಬಿ ಜೆ ಪಿ ಥರ ನಾವು ಕಿತ್ತಾಡಲ್ಲ. ನಮ್ಮ ಪಕ್ಷ ಆ ಥರದ ಪಕ್ಷ ಅಲ್ಲ. ನಮ್ಮ ಪಕ್ಷದಲ್ಲಿ ಶಿಸ್ತಿದೆ, ನಾಯಕತ್ವಕ್ಕೆ ಬೆಲೆ ಇದೆ. ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲು, ಮೇಡಮ್ಮು ಅವರೆಲ್ಲ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧ ಅಂತ. ಸೊ ಹಾಗಾಗಿ ದೆಹಲಿನಲ್ಲಿ ಇವರಿಬ್ಬರೂ ಅನ್ಯೋನ್ಯವಾಗಿ ಜೊತೆಲಿ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಸರ್ಕಾರ, ಪಕ್ಷ ಎಲ್ಲವೂ ಸಹ ಸುಗಮವಾಗಿ ನಡೆಯುತ್ತೆ. ಈ ನಾನು ಹೋಗಿದ್ದು, ಇನ್ನೊಬ್ರು ಹೋಗಿದ್ದು ಪ್ರಶ್ನೆ ಬಿಟ್ಬಿಡಿ, ಅದೆಲ್ಲ ಹಳೆ ಕತೆ ಆಗೋಯ್ತು. ಇವತ್ತು ಇಬ್ಬರೂ ಸೇರಿ ತಿಂಡಿ ತಿಂದು ಅನ್ಯೋನ್ಯವಾಗಿ ಡೆಲ್ಲಿಗೆ ಹೋಗ್ತಾರೆ. ಸೇರ ಸೇರ ಏನಾಗುತ್ತೋ ಅದು ಅಲ್ಲಿ ತೀರ್ಮಾನ ಆಗುತ್ತೆ.
ಸರ್, ಮುಂದೆ ಅಕಸ್ಮಾತ್ ಆದ್ರೆ ಈಗ ಡಿ ಕೆ ಶಿವರ್
ಆಮೇಲೆ ನಿಮಗೆ ಫಸ್ಟ್ ಗೊತ್ತಾದ ನನಗೆ ಹೇಳಿ, ನನಗೆ ಗೊತ್ತಾದ ನಿಮ್ಗೆ ಹೇಳ್ತೀನಿ ನಡ್ರಿ.
ಪಾಂಡವಪುರ ಪಟ್ಟಣದ ಶಾಲಾ ಆವರಣಗಳ ಬಳಿ ಬೈಕ್ಗಳಲ್ಲಿ ಅಡ್ಡಾಡುತ್ತಿದ್ದ ಪುಂಡರಿಂದ ಶಾಲಾ ಮಕ್ಕಳಿಗೆ ಉಂಟಾಗುತ್ತಿದ್ದ ಅಪಾಯ ಹಾಗೂ ಅಶಾಂತಿ ಬಗ್ಗೆ ಬಂದ ಮಾಹಿತಿಯ ಹಿನ್ನೆಲೆಯಲ್ಲಿ ಪಾಂಡವಪುರ ಪೊಲೀಸ್ ಠಾಣೆಯವರು ವಿಶೇಷ ಕಾರ್ಯಾಚರಣೆ ನಡೆಸಿದರು. ಶಾಲಾ ಸಮಯದಲ್ಲಿ ನಿರ್ಬಂಧಿತ ಪ್ರದೇಶಗಳಲ್ಲಿ ವೇಗವಾಗಿ ಸಂಚರಿಸುತ್ತಿದ್ದ ಬೈಕ್ ಸವಾರರಿಂದ ಹಲವು ಬಾರಿ ಅಪಘಾತದ ಪರಿಸ್ಥಿತಿ ಉಂಟಾಗಿದ್ದರಿಂದ ಈ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಸಮಯದಲ್ಲಿ ಪೊಲೀಸರು ರಸ್ತೆಗಿಳಿದು ಕಾರ್ಯಾಚರಣೆ ಕೈಗೊಂಡ ವೇಳೆ ಶಾಲೆಯ ಆವರಣದ ಸುತ್ತಲೂ ಬೈಕ್ ಚಲಾಯಿಸುತ್ತಿದ್ದ ಯುವಕರನ್ನು ಸ್ಥಳದಲ್ಲೇ ತಡೆದು ವಿಚಾರಣೆ ನಡೆಸಲಾಯಿತು. ಶಾಲಾ ಆವರಣದ ಬಳಿ ನಿರ್ಬಂಧಿತವಾಗಿ ವಾಹನ ಚಲಾಯಿಸಿದ್ದಕ್ಕಾಗಿ ಸುಮಾರು ಹದಿನೈದಕ್ಕೂ ಹೆಚ್ಚು ಬೈಕ್ಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ವಾಹನ ಸವಾರರಿಗೆ ಅಗತ್ಯ ದಾಖಲಾತಿ ಮತ್ತು ವಾಹನ ಚಲಾವಣೆ ಪರವಾನಗಿ ಎಲ್ಲವನ್ನು ವಿಚಾರಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಾಂಡವಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಪ್ರತಾಪ್, ಶೋಭಾ, ಸತೀಶ್, ಮಂಜುನಾಥ್ ಹಾಗೂ ಇತರೆ ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು.
ಇವ್ರು ಏನಿದ್ರು ವೈಯಕ್ತಿಕ ಅವರ ಇಟ್ಕೋಬೇಕಂತ.
ಬನ್ನಿ ಕಡೆ. ನಾಲ್ಕು ನಾಲ್ಕು ರೌಂಡ್ ಹೊಡಿತಾನು ಇಲ್ಲೇ ಅವನು. ನಾನು ಅಲ್ಲಿಂದ ಫಾಲೋ ಅಲ್ಲಿ ಕಟ್ ಮಾಡ್ದ, ಇನ್ನೊಬ್ಬ ಇಲ್ಲಿ ಬಂದ.
ಹೆಣ್ಮಕ್ಳುಗಳು ಒಳಗೆ
ಶಾಲಾ ಮಕ್ಕಳ ಸುರಕ್ಷತೆ ಕಾಪಾಡುವ ಸಲುವಾಗಿ ಮುಂದಿನ ದಿನಗಳಲ್ಲಿ ಇಂತಹ ವಿಶೇಷ ತಪಾಸಣೆಗಳನ್ನು ಮುಂದುವರಿಸುತ್ತೇವೆ ಅಂತ ಪೊಲೀಸರು ತಿಳಿಸಿದರು. ಶಾಲಾ ನಿರ್ವಹಣಾ ಸಮಿತಿಗಳು ಮತ್ತು ಪೋಷಕರಿಂದ ಈ ಕಾರ್ಯಾಚರಣೆಗೆ ಪ್ರಶಂಸೆ ವ್ಯಕ್ತವಾಗಿದ್ದು, ವಿದ್ಯಾರ್ಥಿಗಳ ಸುರಕ್ಷತೆಗೆ ಪೊಲೀಸರು ಕೈಗೊಂಡಿರುವ ಕ್ರಮ ಪರಿಣಾಮ ಪರಿಣಾಮಕಾರಿಯಾಗಿದೆ ಅಂತ ಅಭಿಪ್ರಾಯ ವ್ಯಕ್ತವಾಗಿದೆ.
ಸಿ ಇದು ಮಾಡಿಲ್ಲ ಕಣ ಇಲ್ಲಿ.
ಹಾಂ.
ತುಂಬಾ ಭಾರಿ ಪ್ರಾಬ್ಲಮ್ ಮಾಡ್ತಾರೆ. ಹಂಗಿಂಗಲ್ಲ, ಹತ್ತತ್ತು ಗಾಡೀಲಿ ಓಡಾಡ್ತಾರೆ, ಮೂರ್ ಮೂರ್ ಗಾಡಿ ಇದು ಮಾಡ್ತಾರೆ. ಅಷ್ಟು ತೊಂದರೆ ಕೊಡ್ತಾರೆ ಕಣ ಹೆಣ್ಮಕ್ಳು.
ಬೋಲ್ ಬರ್ತಾರೆ ಕಣ.
ಓ, ಈಗ ಒಳ್ಳೆ ಕೆಲಸ ಕಾರಣ ಇದು. ಹಿಂಗ್ ಮಾಡಿ ಒಂದ್ ದಿವಸ ಬರೋದಲ್ಲ, ಒಂದ್ ದಿವಸ ಬಂದ್ಬಿಟ್ಟು ಹೋದ್ರೆ ತಿರ್ಗಾ ನೆಕ್ಸ್ಟ್ ಹಂಗೆ ಮಾಡ್ತಾ ಇರ್ತಾರೆ.
ಭಯ ತರ್ಬೇಕು ಅವ್ರಿಗೆ.
ಇವ್ರು ಒಂದು ಹದಿನೈದು ದಿವಸ ಹಂಗೆ ಟ್ರೈ ಮಾಡಿದ್ರೆ ಎಲ್ಲ ಬಿಟ್ಬಿಡ್ತಾರೆ, ಅವಾಗ ಯಾರು ಬರಲ್ಲ. ಈಗೇನು ಅಂದ್ರೆ ತಿರ್ಗಾ ನೆಕ್ಸ್ಟ್ ಈಗೇನ್ ಮಾಡ್ತಾರೆ, ಯಾರೋ ಮುಕ್ತರು ಸಿಗಾಕೊಂಡಿರ್ತಾರೆ, ಏ, ತಿರ್ಗಾ ನೆಕ್ಸ್ಟ್ ಚೆನ್ನಾಗಿರೋರು ಬರೋದೇ ಇಲ್ಲ, ಸಿಗಾಕೊಳ್ಳೋದಿಲ್ಲ. ಈಗ ಬುದ್ಧಿ ಕಲ್ತ್ಕೊಬಿಟ್ಟಿರ್ತಾರೆ, ಹೊರ್ಗಡೆಗೆ ಹೋಗಿರ್ತಾರೆ.
ಇಲ್ಲಿಂದ ಇಲ್ಲಿ ಗಂಟೆ ಬರೋದು ಸ್ಕೂಟ್ರಲ್ಲಿ ಇಲ್ಲಿ ಗಂಟೆ ಹೋಗೋದು, ರೌಂಡ್ ಹೊಡಿಯೋದು, ಬಂದೆ ಹೆಣ್ಮಕ್ಳು ಬರ್ದೆ ಓಡಾಡೋದು.
ಹಾಂ.
ಮೂರು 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 ಜನ ಸೇರ್ಕೊತಾರೆ, ಮೂರು ಮೂರು ಜನ ಮೂರು ಮೂರು ಜನ. ಏನಿಲ್ಲ, ಮಾಮೂಲಿ ಹೇಳ್ತೀವಿ ಇರೋದ.
ಹಿಡಿತಾ ಇದ್ದಾರಲ್ಲ, ಏನು ಹೇಳ್ತೀನಿ?
ಹೆಣ್ಮಕ್ಳಿಗೆಲ್ಲ ತೊಂದರೆ ಕೊಡ್ತಾವ್ರೆ, ಅವ್ರಿಗೆ ಸ್ವಲ್ಪ ಬುದ್ಧಿ ಕಲಿಸ್ಬೇಕು ಹಿಡಿದು ಅವ್ರನ್ನ. ತಂದೆ ತಾಯಿ ಕರ್ಸಿ ವಿವೇಕ ಹೇಳಿ ಬುದ್ಧಿ ಹೇಳಿ ಅವ್ರಿಗೆ ಸರಿಯಾಗಿ ಪಾಠಗಳು ಕಲಿಸ್ಬೇಕು. ಎಲ್ಲ ಭಾರಿ ತೊಂದರೆ ಕೊಡ್ತಾರೆ ಹೆಣ್ಮಕ್ಳುಗಳಿಗೆ ಇಲ್ಲಿ.
ಮಕ್ಕಳಿಗೆ ಸುರಕ್ಷಿತ ವಾತಾವರಣ ಒದಗಿಸಲು ಪೊಲೀಸರು ಮುಂದುವರೆದು ನಿಗಾವಹಿಸಲಿದ್ದಾರೆ. ಈ ಅಧ್ವಾನದ ಬಗ್ಗೆ ಇತ್ತೀಚೆಗೆ ನಮ್ಮ ಸುವರ್ಣ ವಾಹಿನಿ ವಿಸ್ತೃತವಾದಂಥ ವರದಿಯನ್ನು ಬಿತ್ತರ ಮಾಡಿತ್ತು. ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಮತ್ತು ಅಭಿನಂದನಾ ಸಮಾರಂಭ ಮಂಡ್ಯದ ಕನಕ ಭವನದಲ್ಲಿ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ನಡೆಯಿತು. ಜಿಲ್ಲಾ ಮಟ್ಟದ ಎಸ್ ಎಸ್ ಎಲ್ ಸಿ ಹಾಗೂ ದ್ವಿತೀಯ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಕನಕದಾಸರು, ಸಂಗೊಳ್ಳಿ ರಾಯಣ್ಣ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ದಡದಪುರ ಶಿವಣ್ಣ ಅವರು, ಅಂದು ಬಸವಣ್ಣ ಇಂದು ಸಿದ್ದರಾಮಣ್ಣ ದಕ್ಷ ಸಮರ್ಥ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಸಿದ್ದರಾಮಯ್ಯರವರ ಗುಣಗಾನ ಮಾಡಿದರು.
ಮತ್ತು ಗ್ಯಾರಂಟಿಗಳ ಮೂಲಕ ಈ ರಾಜ್ಯದಲ್ಲಿ ಸಮರ್ಥ ಮುಖ್ಯಮಂತ್ರಿಯಾಗಿ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಈ ಒಂದು ಇಡೀ ರಾಜ್ಯದಲ್ಲಿ ಜಾತ್ಯತೀತ ನಾಯಕ ಅಂದ್ರೆ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಅಂತ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಪಂಚ ಗ್ಯಾರಂಟಿಗಳ ಮೂಲಕ ಈ ರಾಜ್ಯದ ಜನತೆಯ ವಿಶೇಷವಾಗಿ ಸ್ತ್ರೀಶಕ್ತಿ ಸಬಲೀಕರಣವನ್ನು ಮಾಡುವುದರ ಮೂಲಕ ಇಡೀ ರಾಷ್ಟ್ರಕ್ಕೆ ಒಂದು ಮಾದರಿ ಮುಖ್ಯಮಂತ್ರಿ. ವರ್ಲ್ಡ್ ಬ್ಯಾಂಕ್ ಕೂಡ ಅವರ ಒಂದು ಆರ್ಥಿಕ ಇದನ್ನ ಕೂಡ ನಿಯಂತ್ರಣ ಮೆಚ್ಚಿದೆ. ಇಂಥ ಒಬ್ಬ ನಾಯಕ ಇಡೀ ರಾಜ್ಯದ ಎಲ್ಲ ಶೋಷಿತ ವರ್ಗಗಳ ರೈತರ, ಬಡವರ ನಾಯಕ, ಅವರೊಂದು ಜಾತಿಯ ನಾಯಕರಲ್ಲ, ಎಲ್ಲ ವರ್ಗದ ಯಾರು ದೀನದಲಿತರು, ಬಡವರು, ವಿದ್ಯಾರ್ಥಿಗಳು, ಯುವಕರು, ರೈತರು, ಕಾರ್ಮಿಕರು, ಎಲ್ಲ ವರ್ಗಗಳ ನಾಯಕರಾಗಿ ಅಂದು ದೇವರಾಜ ಅರಸು, ಇಂದು ಸಿದ್ದರಾಮಯ್ಯನವರು. ಯಾರೋ ಮೊನ್ನೆ ಒಬ್ಬರು ಹಿರಿಯ ನಾಯಕರು ಹೇಳಿದ್ರು, ನಾನು ಅವರನ್ನ ಹಣಕಾಸು ಮಂತ್ರಿ ಮಾಡಿದೆ, ಆಕ್ಸ್ಫರ್ಡ್ ಓದ್ಕೊಂಡು ಬಂದ್ರ, ನಾನು ಅವ್ರಿಗೆ ಹೇಳ್ತೇನೆ.
ಶಾಸಕ ಗಣಿಗ ರವಿಕುಮಾರ್ ಮಾತನಾಡಿ, ಪ್ರತಿಭೆ ಗುರುತಿಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವುದು ಕುರುಬರ ಸಂಘದ ಪುಣ್ಯದ ಕೆಲಸ ಅಂತ ಹೇಳಿದರು.
ಈ ವೇದಿಕೆ ಮೇಲಿರುವಂತಹ ಹಿರಿಯ ರಾಜಕಾರಣಿಗಳು, ಮಾಜಿ ಸಚಿವರು, ಗ್ಯಾರಂಟಿ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ ರೇವಣ್ಣ ಸಾಹೇಬ್ರೆ, ಸಮಾಜದ ಯೂತ್ ಐಕಾನ್, ಮುಂದಿನ ಸಮಾಜದ ಕಣ್ಮಣಿ ಸಿದ್ದರಾಮಯ್ಯನವರ ಸುಪುತ್ರ ಎಂ ಎಲ್ ಸಿ ನಮ್ಮ ನಾಯಕರಾದಂತಹ ಯತೀಂದ್ರ ಸಿದ್ದರಾಮಯ್ಯನವರೇ, ನಮ್ಮ ಬಹಳ ನಾನು ಬಹಳ ಪ್ರೀತಿ ಮಾಡುವಂತ ಹಿರಿಯರಾದಂತಹ ಶಿವಣ್ಣ ಅವರೇ, ಸಚಿನ್ ಅವರೇ, ನಾಗೇಂದ್ರ ಅವರೇ, ಚಿಕ್ಕಲಿಂಗಯ್ಯನವರೇ, ಮಲ್ಲಿಕಾರ್ಜುನ್ ಅವರೇ, ದೇವರಾಜ್ ಅವರೇ, ದೊಡ್ಡಯ್ಯನವರೇ, ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಹಿರಿಯರೇ, ಇವತ್ತೊಂದು ಒಳ್ಳೆ ಕಾರ್ಯವನ್ನ ಮಂ- ಮಂಡ್ಯ ಜಿಲ್ಲಾ ಕುರುಬರ ಸಂಘ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ.
ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎಚ್ ಎಂ ರೇವಣ್ಣ ಮಾತನಾಡಿ, ರಾಜ್ಯದಲ್ಲಿ ಮಂಡ್ಯ ವಿಶೇಷವಾಗಿದೆ, ಅಹಿಂದ ಚಳುವಳಿಯಲ್ಲಿ ಮಂಡ್ಯ ಮೊದಲ ಸ್ಥಾನದಲ್ಲಿದೆ ಅಂತ ಹೇಳಿದರು.
ಮಂಡ್ಯ ಜಿಲ್ಲಾ ಕುರುಬ ಸಂಘದ ಆಶ್ರಯದಲ್ಲಿಂದು ಪ್ರತಿಭಾ ಪುರಸ್ಕಾರ ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಪಿ ಯು ಸಿಯಲ್ಲಿ ಎಂಬತ್ತೈದು ಅಂಕ ಗಳಿಸಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಈ ಜಿಲ್ಲೆಯಿಂದ ಸರ್ಕಾರಿ ನೌಕರಿಗೆ ಸೇರಿ ರಾಜ್ಯದ ಸೇವೆ ಮಾಡ್ತಾ ಇರ್ತಕ್ಕಂಥ ಸಮಾಜದ ಬಂಧುಗಳಿಗೆ ಸನ್ಮಾನ ಮಾಡ್ತಕ್ಕಂಥ ಈ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಮೈಸೂರು ವಿಭಾಗದ ಪರಮಪೂಜ್ಯ ಶ್ರೀ ಶ್ರೀ ಶಿವಾನಂದಪುರಿ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂಥ ಕರ್ನಾಟಕ ರಾಜ್ಯದ ಧೀಮಂತ ನಾಯಕರು, ಶೋಷಿತ ಸಮಾಜದ ನಾಯಕರು, ರಾಷ್ಟ್ರದಲ್ಲೇ ತನ್ನ ಖ್ಯಾತಿಯನ್ನು ಪಡೆದಂಥ ಸಿದ್ದರಾಮಯ್ಯನವರ ಸುಪುತ್ರರು.
ಇದೇ ಸಂದರ್ಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯಗೆ ಕಾರ್ಯಕರ್ತರು ಬಾದಾಮಿ ಹಾರ ಹಾಕಿ ಅಭಿನಂದಿಸಿದರು. ಇದರ ಜೊತೆಗೆ ಪ್ರತಿಭಾ ಪುರಸ್ಕಾರ ಅಭಿನಂದನಾ ಸಮಾರಂಭದಲ್ಲಿ ಗೌರವವನ್ನು ಸ್ವೀಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯ ಸಂತಸ ತಂದಿದೆ. ನಮ್ಮ ಸಮುದಾಯಕ್ಕೆ ಹೆಮ್ಮೆ ತಂದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಅಂತ ಹೇಳಿದರು. ಇದೊಂದು ಒಳ್ಳೆಯ ಕಾರ್ಯಕ್ರಮವಾಗಿದ್ದು, ವಿದ್ಯೆಯನ್ನು ಎಲ್ಲರೂ ಕಲಿತು ಸಮಾಜದ ಉತ್ತಮ ಕೆಲಸಕ್ಕೆ ಹೋಗಬೇಕು ಅಂತ ಹೇಳಿದರು. ಸಂವಿಧಾನ ಬಂದ ಮೇಲೆ ಎಲ್ಲರಿಗೂ ನ್ಯಾಯ ಸಿಕ್ಕಿದೆ. ಉನ್ನತ ಸ್ಥಾನದಲ್ಲಿ ಮೇಲುವರ್ಗದವರು ಇದ್ದಾರೆ. ಸಮಾಜಕ್ಕೆ ನಾವೆಲ್ಲರೂ ವಿದ್ಯಾಭ್ಯಾಸ ಪಡೆದು ಆ ಮಟ್ಟಕ್ಕೆ ಹೋಗಬೇಕು ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿದರು.
ಲೋಹಿಯಾ ರಾಮ್ ಮನೋಹರ್ ಲೋಹಿಯಾ ವಿಚಾರ ವೇದಿಕೆ ಅಧ್ಯಕ್ಷರು, ತಂದೆಗೆ ಆತ್ಮೀಯರು ಆದಂತಹ ಬಿ ಎಚ್ ಶಿವಣ್ಣರವರೇ ಮತ್ತು ಆ, ನಮ್ಮ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪಟೇಲ್ ಶಿವಣ್ಣರವರೇ ಮತ್ತು ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ನಾಗೇಂದ್ರ ಕುಮಾರ್ ಅವರೇ, ನಮ್ಮ ಕೆ ಆರ್ ಪೇಟೆಯ ಮುಖಂಡರಾದಂತಹ ದೇವರಾಜುರವರೇ, ಎಲ್ ದೇವರಾಜುರವರೇ, ಚಿಕ್ಕಲಿಂಗಯ್ಯ ಅವರೇ, ಮಲ್ಲಿಕಾರ್ಜುನರವರೇ ಮತ್ತು ಆ, ನಮ್ಮ ಕಾ ಮೈಸೂರು ನಗರ ನಗರಸಭೆ ಸದಸ್ಯರಾದಂತಹ ಗೋಪಿರವರೇ, ಮತ್ತೆ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳು, ಇವತ್ತು ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಮಾಡ್ತಿರೋದು. ಈ ಕಾರ್ಯಕ್ರಮನ ಬಹಳ ಮುತುವರ್ಜಿ ವಹಿಸಿಕೊಂಡು ಬಹಳ
ತರುವಾಯ ಯತೀಂದ್ರ ಸಿದ್ದರಾಮಯ್ಯ ಪ್ರಸ್ತುತ ರಾಜಕಾರಣದ ಬಗ್ಗೆ ಮಾತನಾಡಿ, ಸಿಎಂ ಬದಲಾವಣೆ ಚರ್ಚೆ ವಿಚಾರ ಯಾವುದೇ ಯುದ್ಧ, ಯಾವುದೇ ಘರ್ಷಣೆ ಇಲ್ಲ, ಮೀಡಿಯಾದಲ್ಲಿ ಮಾತ್ರ ಚರ್ಚೆ ಅಷ್ಟೇ ಅಂತ ಹೇಳಿದರು. ನಮ್ಮಲ್ಲಿ ಯಾವ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ಹೈಕಮಾಂಡ್ ಯಾವುದೇ ಸೂಚನೆ ಕೊಟ್ಟಿಲ್ಲ, ಕರೆದು ಮಾತನಾಡ್ತಾರೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಲು ಕೆಲವರು ಹೇಳಿದ್ದಾರೆ, ಹೈಕಮಾಂಡ್ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಬೇಕು ಅಂತ ಅವರು ಹೇಳಿದರು.
ಯಾವುದೇ ಯುದ್ಧನೂ ಇಲ್ಲ, ಯಾವುದೇ ಘರ್ಷಣೆನೂ ಇಲ್ಲ. ಇದೆಲ್ಲ ಪರ್ಸೆಪ್ಷನ್ ಕ್ರಿಯೇಷನ್ ಮೀಡಿಯಾದವ್ರು ಮಾಡ್ತಿರೋದು ಅಂತ ನನ್ಗನ್ಸುತ್ತೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಏನೂ ಗೊಂದಲ ಇಲ್ಲ. ಹೈಕಮಾಂಡ್ ಅವರು ಏನೂ ಸೂಚನೆ ಕೊಟ್ಟಿಲ್ಲ ಬದಲಾಗಬೇಕು ಅಂತೇಳಿ. ಆ ಥರ ಇದ್ದರೆ ಕರೆದು ಮಾತನಾಡ್ತಾರೆ. ಈಗ ಕೆಲವ್ರು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಉಪ ಮುಖ್ಯಮಂತ್ರಿಗಳನ್ನ ಮಾಡಬೇಕು ಅಂತ ಹೇಳಿ, ಬಟ್ ಅವರು ಹೇಳಿದ್ದಾರೆ ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಅದ್ರ ಪರವಾಗಿ ಕೇಳ್ತೀವಿ ಅಂತ. ಸೊ ಹೈಕಮಾಂಡ್ ಅವರು ಇಬ್ಬರನ್ನೂ ಕರೆದು ಮಾತನಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ತನಕ ಯಾವುದೇ ಗೊಂದಲ ಆಗಬಾರ್ದು. ಈಗಾಗಲೇ ಒಂದ್ಸರಿ ಹೇಳಿದ್ದೀನಿ, ನಮ್ಮ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ ಅನ್ನೋದನ್ನ ತೀರ್ಮಾನ ಮಾಡಬೇಕು ನಮ್ಮ ಪಕ್ಷದವರು. ಸೊ ಹೊರಗಿನವ್ರು ಯಾರಿಗೂ ಕೂಡ ಅದ್ರ ಬಗ್ಗೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಅಧಿಕಾರ ಇಲ್ಲ. ನಾವು ಕೂಡ ಅದಕ್ಕೆ ಪ್ರತಿಕ್ರಿಯೆ ಮಾಡಬೇಕಾಗಿಲ್ಲ.
ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಜರಿದ್ದರು. ಕರ್ನಾಟಕ ಶೈಕ್ಷಣಿಕ ಆಯೋಗವು ಮಂಡ್ಯದ ಸಂತ ಜೋಸೆಫರ ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿದ್ದು, ಸರ್ ಫ್ರಾನ್ಸಿನಾ ಹಾಗೂ ಸರ್ ವೆನಿಸರ್ ಅವರು ಶೈಕ್ಷಣಿಕ ಕಾರ್ಯಗಳನ್ನು ಪರಿಶೀಲಿಸಿದರು. ಜೊತೆಗೆ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸುವುದರ ಮೂಲಕ ಪ್ರಸ್ತುತ ಶಿಕ್ಷಕರ ಗುರುತರವಾದ ಜವಾಬ್ದಾರಿಯನ್ನು ಕುರಿತು ಸಭೆಗೆ ಮನದಟ್ಟು ಮಾಡಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ವ್ಯವಸ್ಥಾಪಕರಾದ ಸಿಸ್ಟರ್ ವೀಣಾರವರು ಸ್ವಾಗತ ಮಾಡಿಕೊಂಡರು ಹಾಗೂ ಒಂದನೆಯ ಸಿಸ್ಟರ್ಗಳನ್ನು ಸಂಸ್ಥೆಯ ಹಿರಿಯ ಉಪನ್ಯಾಸಕರ ಕಾರ್ಯಕ್ರಮದಲ್ಲಿ sister Flora, sister Sunita, sister Amal Barga, sister Paulina ಹಾಗೂ ಬಿ ಎಡ್ ಮತ್ತು ಡಿ ಎಡ್ ಬೋಧಕ ಮತ್ತು ಬೋಧಕೇತರ ವರ್ಗ ಮತ್ತು ವಿದ್ಯಾರ್ಥಿ ಬಳಗ ಪಾಲ್ಗೊಂಡಿದ್ದರು. ಡಾಕ್ಟರ್ ಜಯಶಂಕರ್ ಅವರು ಕಾರ್ಯಕ್ರಮಕ್ಕೆ ಎಲ್ಲರನ್ನು ಸ್ವಾಗತ ಮಾಡಿದರು. ಮಂಡ್ಯ ನಗರದ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಸದ್ವಿದ್ಯಾ ಶಾಲೆಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ಶಾಲಾ ವಾರ್ಷಿಕೋತ್ಸವ ಕಲಾಸರಿ ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಸದ್ವಿದ್ಯಾ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷರಾದ ಎಂ ಕೆ ಹರೀಶ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯದ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಪಿ ಶಂಕರಗೌಡ ಉದ್ಘಾಟಿಸಿದರು.
ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಸಾಕ್ಷರತಾ ಆಂದೋಲನದ ಪಠ್ಯಪುಸ್ತಕ ರಚನಾ ಸಮಿತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ ಹಾಗೂ ಶಾಲೆಗೆ.
ಈ ಸಂದರ್ಭದಲ್ಲಿ ಸದ್ವಿದ್ಯಾ ಶಿಕ್ಷಣ ಟ್ರಸ್ಟ್ನ ಟ್ರಸ್ಟಿಗಳಾದ ಕೃಷ್ಣಪ್ಪ, ಕಾರ್ಯದರ್ಶಿ ರತ್ನಶ್ರೀ, ಟ್ರಸ್ಟಿ ಹಾಗೂ ಮುಖ್ಯಸ್ಥರಾದ ಫಣಿಮಾಲಾ ಬಿ ಸುನೀಲ್, ಮುಖ್ಯ ಶಿಕ್ಷಕಿಯರಾದ B S Geetha, B R Subhash ಸೇರಿದಂತೆ ಇನ್ನಿತರರಿದ್ದರು. ನಂತರ ಶಾಲಾ ಮಕ್ಕಳು ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರೇಕ್ಷಕರ ಗಮನ ಸೆಳೆಯಿತು.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.